ಅವರು ಹೊರಗಡೆ ಎಲ್ಲೂ ಕಾಣ್ಲಿಕ್ಕೆ ಸಿಗುದಿಲ್ಲ. ಅವರು ನೋಡಿ ನಮ್ಮ ಅಬೂಬಕರ್ ಅವರಿದ್ದಾರೆ. ಪ್ರತಿ ಮಾತಿಗೂ ಈ ಸೌರವ್ ಹೇಳ್ತಿದ್ದೆ, ಅಬೂಬಕರ್ ಅವರು ಕೊಟ್ಟರು ನಮಗೆ ಆ ಬಾಳೆ ಗಿಡಗಳನ್ನು.
ಇದು ಜೀರಿಗೆ ಬಾಳೆ ಅಂತ ಇಷ್ಟು ದೊಡ್ಡದಾಗ್ತದೆ. ಇದು ಎರಡನೇ ಗೋಣಿ ಹಾಕಿದ್ದು. ಇದು ನೋಡಿ, ಇದ್ರದ್ದೇ ಕಾವೇರಿದ್ದೆ ಇನ್ನೊಂದು ಸಣ್ಣ ಹೂವಾಗಿದ್ದಷ್ಟೇ. ಇಷ್ಟೇ ನಿಮ್ಗೆ ನೋಡ್ಬೋದು, ಇಷ್ಟೇ ಚಿಕ್ಕದ್ರಲ್ಲಿ ಹೂ ಬರ್ತದೆ. ಒಂದು ವರ್ಷ ಹಿಂದೆ ಇದನ್ನು ನಮ್ಮ ಕೊಟ್ಟಿಗೆಯಲ್ಲಿ ಚಿರತೆ ಹಿಡಿದಿತ್ತು. ಅದು ಇದು ಚಿಕ್ಕ ಮಕ್ಕಳಿಗೆ ಸಹ ಏಟಾಗ್ತದೆ ಇದ್ರ ಹಣ್ಣು ಕೊಯ್ಲಿಕ್ಕೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮೀಯಾರ್ ಗ್ರಾಮದ ಬೋರುಕಟ್ಟೆಯಲ್ಲಿದ್ದೇನೆ. ಒಂದೊಂದು ವೆರೈಟಿಯ ಕೃಷಿಯನ್ನು ಮಾಡುವಂತವರು ನಮ್ಮ ರಾಜ್ಯದಲ್ಲಿ ತುಂಬಾ ಜನರು ಸಿಗ್ತಾರೆ. ಹಲವಾರು ವೆರೈಟಿಗಳನ್ನು ಮಾಡುವಂತ ಕೃಷಿಕರು ಕೇವಲ ವಿರಳವಾಗಿ ಸಿಗುವಂತದ್ದು. ನಾನು ಇದಕ್ಕಿಂತ ಹಿಂದೆ ಭತ್ತದ ಕೃಷಿಯ ಬಗ್ಗೆ ತುಂಬಾ ವೆರೈಟಿಯನ್ನು ಮಾಡಿರುವಂತ ತುಂಬಾ ಜನರನ್ನು ತೋರಿಸಿದೆ. ಬೇರೆ ಬೇರೆ ವೆರೈಟಿಯ ತರಕಾರಿಗಳನ್ನು ಬೆಳೆದಿರುವಂತದ್ದನ್ನು ನಾನು ತೋರಿಸಿದ್ದೇನೆ. ಇವತ್ತು ನಾನು ನಿಮ್ಮೊಟ್ಟಿಗೆ ಹಂಚಲಿಕ್ಕೆ ಬಂದಿರುವಂತದ್ದು ಬಾಳೆ ಕೃಷಿಯ ಬಗ್ಗೆ. ಬಾಳೆ ಕೃಷಿಯನ್ನು ಮಾಡುವಂತವ್ರು ತುಂಬಾ ಜನರಿದ್ದಾರೆ. ಆದ್ರೆ ಬಾಳೆ ಕೃಷಿಯ ಹತ್ತಾರು ವೆರೈಟಿಗಳನ್ನು ಅದನ್ನು ಜನರಿಗೆ ಪಸರಿಸಿರುವಂತ ಒಂದು ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವುದಕ್ಕೋಸ್ಕರ ಬಂದಿದ್ದೇನೆ. ಸೌರವ್ ಅಂತ ಹೇಳಿ ನಿಮ್ಗೆ ಇದು ಗೊತ್ತಿದೆ. ಕಳೆದ ಒಂದು ವರ್ಷದ ಹಿಂದೆ ಉಡುಪಿ ಕಂಡೀರ ಅಂತ ಹೇಳಿ ಫೇಸ್ಬುಕ್ ಪೇಜ್ನಲ್ಲಿ ಮಂಜುನಾಥ್ ಕಾಮತ್ರು ಫಸ್ಟ್ ಇವರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ರು, ಕೈತೋಟದ ಬಗ್ಗೆ, ಕೃಷಿಯ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ. ಅವರು ಈ ರೀತಿಯ ಬಾಳೆಗಳನ್ನೆಲ್ಲ ಬೆಳೆಸಿದ್ದಾರೆ. ಸೌರವ್ ನಮಗೆ ಬಾಳೆ ಗುಣಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಇದು ಯಾವ ಗುಣ ಸೌರವ್?
ಇದು ನೇಕದಳೆ ಅಂತ.
ಹಾ, ಇದು ಯಾವ ಕಡೆ ಅಂತಂದದ್ದು ನೀವು ಇಲ್ಲಿಗೆ?
ಇದು ಅವರು ಇಲ್ಲಿ ಅಬ್ಬುಬಕ್ಕರ್ ಅವರು ಅವರು ತಂದು ಕೊಟ್ಟದ್ದು ನಮ್ಗೆ.
ಹಾ, ಎಲ್ಲಿ ಹೆಚ್ಚು ಬೆಳೀತಾರೆ ಅದನ್ನು?
ಇದು ಕೇರಳ ಸೈಡಲ್ಲಿ ಎಲ್ಲ ಹೆಚ್ಚು ಬೆಳೀತಾರೆ.
ಕೇರಳ ಸೈಡಲ್ಲಿ.
ಹಾ, ಇದು ಎರಡನೇದ್ದು.
ಇದು ಫಸ್ಟ್ ಗುಣನಾ ಅಥವಾ ಹಿಂದೆ ಏನಾದ್ರು? ಎರಡನೇದ.
ಹಾ, ಫಸ್ಟ್ ಗೊನೆ ಸ್ವಲ್ಪ ಚಿಕ್ಕದಾಗಿತ್ತು, ಈಗ ಸ್ವಲ್ಪ ದೊಡ್ಡದಾಗಿ.
ಫಸ್ಟ್ ಗುಣ ಹೇಗಿತ್ತು? ದೊಡ್ಡದಾಗಿದೆ.
ಹಾ ಹಾ, ಇಲ್ಲ ನಾವೇ ತಿಂದು.
ಫಸ್ಟ್ ಗುಣ ಆಗಿತ್ತಲ್ಲ, ಅದನ್ನು ಪೇಟೆಗೆ ಮಾರಾಟ ಮಾಡಿದ್ರಾ ಅಥವಾ ನೀವು ನೀವೇ ತಿಂದಿದ್ರಾ?
ಹಾ, ಸೇಲಂ ಅಂತ. ಇದು ಒಂದು ಐದಾರು ಗೊನೆ ಆಯ್ತು, ಇದು ಏಳನೇದು ಗೊನೆ ಹತ್ತತ್ರ.
ಏನು ಸೇಲಂ ಬೂದಿ ಅದು?
ಸಹ ಸೇಲಂ ಬೂದಿ. ಇದು ಕ್ಯಾವಂಡಿಸ್ ಅಲ್ಲಿ ಒಂದು ವೆರೈಟಿ, ಕ್ಯಾವಂಡಿಸ್ ಅಲ್ಲಿ ಕೆಲವು ವೆರೈಟಿ ಇರ್ತದೆ. ಇದು ಚಿಕ್ಕದು, ಇದು ಚಿಕ್ಕ ಮಕ್ಕಳಿಗೆ ಸಹ ಏಟಾಗ್ತದೆ ಇದ್ರ ಹಣ್ಣು ಕೊಯ್ಲಿಕ್ಕೆ. ಇದು ದೇವು ಬಾಳೆಯಲ್ಲಿ ಇನ್ನೊಂದು ವೆರೈಟಿ. ಇದು ಈಚೆ ಕಮ್ಮಿ ಸಿಗುದು, ಘಟ್ಟದ ಮೇಲಿಂದ ತಂದು ಕೊಟ್ಟದ್ದು ಅವರು.
ಹೇಗಿದೆ ಟೇಸ್ಟ್? ಹೇಗಿದೆ?
ಟೇಸ್ಟ್ ಇದು ನೋಡ್ಬೇಕಿನ್ನು ಫಸ್ಟ್ ಇದು.
ಇದು ಫಸ್ಟ್ ಗುಣ ಬಂದದ.
ಹಾ
ಇದನ್ನು ಸಂಗ್ರಹ ಎಲ್ಲ ಮಾಡ್ತಿದ್ದೀರಲ್ಲ, ಅದನ್ನು ಹೇಗೆ ಅದನ್ನು ಸ್ಪ್ರೆಡ್ ಮಾಡ್ತಿದ್ದೀರಾ ಅಥವಾ ನೀವು ಹೆಚ್ಚೆಚ್ಚು ಮಾಡ್ತಿದ್ದೀರಾ ಗಿಡನ?
ಹಾ, ಹೆಚ್ಚೆಚ್ಚಂದ್ರೆ ನಾವು ತಗೊಂಡೋಗಿ ನಾವು ಅದರ ಸಸಿ ತೆಗೆದು ಅವರಿಗೆ ಕೊಡ್ತೇವೆ.
ಹಾ
ಅವರು ಬೇರೆ ಅಲ್ಲಿಂದ ಸಸಿ ತಂದು ಇಲ್ಲಿಗೆ ಕೊಡ್ತಾರೆ.
ಹಾ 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 ನಿಮ್ಮಲ್ಲೆಲ್ಲ ಒಂದೇ ಸಸಿಗಳಿರೋದು ಎಲ್ಲವೂ?
ಅಂದ್ರೆ ಒಂದೊಂದು ಎರಡೆರಡು ತರ ಇದೆ ಒಂದು ವೆರೈಟಿದು.
ಒಂದೊಂದು ಎರಡೆರಡು ಗಿಡ ಇಟ್ಟಿದ್ದೀರಿ.
ಆ ಇದೊಂದು ಅಪರೂಪದ ವೆರೈಟಿ. ಇದು ಜಡೆಬಾಳೆ ಅಂತ. ಇದ್ರಲ್ಲಿ ಇದ್ರ ಗೊನೆಯಲ್ಲಿ ಹಾ ಇಪ್ಪತ್ನಾಲ್ಕು ತನಕ ಒಂದು ಪೂಂಬೆ ಅಂತ ಹೇಳ್ತೇವೆ ನಾವು ತುಳುವಲ್ಲಿ, ಅದು ಆಗ್ತದೆ. ಮೊನ್ನೆ ಅದು ಇಂಟರ್ನ್ಯಾಷ್ ಬೆಂಗಳೂರಲ್ಲಿ ನಡೆದ ಇಂಟರ್ನ್ಯಾಷನಲ್ ವಾಣಿಜ್ಯ ಬೆಳೆಗೆ ಇದ್ರ ಆ, ಹಣ್ಣನ್ನು ತಗೊಂಡೋಗಿದ್ದಾರೆ ಅಲ್ಲಿ ಪ್ರದರ್ಶನಕ್ಕೆ.
ಈ ಜಡಬಾಳೆ ಎಲ್ಲಿಂದ ತಗೊಂಡ್ಬಂದಿರೋದು?
ಇದು ಅವರು ಅಬುಬಕರ್ ಅವರಂತಿದ್ದಾರಲ್ಲ, ಅವರು ಕೇರಳದಿಂದ ತಂದದ್ದು.
ಹಾ ಹಾ.
ಹಾ, ಇದು ಅಸ್ಸಾಂ ಬೂದಿ ಅಂತ ವೆರೈಟಿ. ಇದು ಸಾಧಾರಣ ಒಂದು ಇಪ್ಪತ್ತೈ ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ತನಕ ಬೆಳೀತದೆ ಇದ್ರ ಮರ. ಮತ್ತೆ ಇದ್ರ ಗೊನೆ ಸಹ ಒಂದು ನಲ್ವತ್ತರಿಂದ ಐವತ್ತು ಕೆಜಿ ತನಕ ಇದ್ರ ಗೊನೆ ಬರ್ತದೆ.
ಸ್ಕೂಲ್ಗೆ ಹೋಗೋ ಮಧ್ಯದಲ್ಲಿ ಈಗ ಎಷ್ಟನೇ ಕ್ಲಾಸ್ ಓದ್ತಿದ್ದೀರಿ ನೀವು?
ಈಗ ಒಂಬತ್ತು.
ಒಂಬತ್ತನೇ ಕ್ಲಾಸ್ ಓದೋ ಮಧ್ಯದಲ್ಲಿ ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತೀರಿ? ಕೃಷಿಯ ಬಗ್ಗೆ ಎಲ್ಲ ಯಾಕೆ ಇಂಟ್ರೆಸ್ಟ್ ನಿಮ್ಗೆ ಹೆಚ್ಚು?
ಅಂದ್ರೆ ಬೆಳಗ್ಗೆ ಹೋ ಶಾಲೆಗೆ ಹೋಗುವಾಗ ನೋ ಒಮ್ಮೆ ಹೋಗುಕ್ಕಿಂತ ಮುಂಚೆ ನೋಡಿ ಹೋಗ್ತೇನೆ, ಮತ್ತೆ ಬರುವಾಗ ರ- ರಜೆಯಲ್ಲೆಲ್ಲ ಇದೆ ಎಲ್ಲ ನೋಡ್ತೇವೆ.
ಹ್ಮ್. ಹಾ, ನೋಡ್ತಾ ಇರ್ತೀರಿ.
ಹಾ.
ಹಾ, ಅದಕ್ಕೆ ಡಿಸ್ಟರ್ಬ್ ಆಗೋದಿಲ್ಲ ನಿಮಗೆ?
ಇಲ್ಲ. ಹಾ ಹಾ.
ಸ್ಕೂಲ್ಗೆ ಡಿಸ್ಟರ್ಬ್ ಆಗೋದಿಲ್ಲ?
ಇದು ಜೀರಿಗೆ ಬಾಳೆ ಅಂತ. ಇದು ಇಷ್ಟು ದೊಡ್ಡದಾಗ್ತದೆ. ಇದು ಎರಡನೇ ಗೋಣೆ ಹಾಕಿದ್ದು.
ಮೊದಲ ಗುಣ ಹೇಗಾಗಿತ್ತು?
ಮೊದಲನೇ ಗೊಣೆ ಅದ್ರೊಳಗೆ ಚಿಕ್ಕದು ಬೀಜ ಜೀರಿಗೆ ತರ ಇತ್ತು, ಚಿಕ್ಕ ಚಿಕ್ಕದು ಬೀಜ ಎಲ್ಲ. ಅದು ಹಾ.
ಕಳೆದ ಒಂದು ವರ್ಷದ ಹಿಂದೆ ಯೂಟ್ಯೂಬ್, ಫೇಸ್ಬುಕ್, ಮೀಡಿಯಾದವರೆಲ್ಲ ನಿಮ್ದು ಸಂದರ್ಶನ ಮಾಡಿದ್ರು.
ಹಾ.
ಅದಾದ್ಮೇಲೆ ನಿಮ್ದು ಜನರಿಗೆ ಪರಿಚಯ ಸಿಗ್ತದ, ಮಾತಾಡ್ತಾರ, ಹೇಗೆ ಅನ್ನಿಸ್ತದೆ ನಿಮಗೆ?
ಹಾ, ಮಾತಾಡ್ತಾರೆ, ಒಳ್ಳೇದನ್ನಿಸ್ತದೆ.
ಗೊತ್ತಾಗ್ತದ
ಎಲ್ಲರೂ ಸಹ ಪರಿಚಯ ಮಾಡಿ ನೀನೆಲ್ಲ ಅದು ಅಂತ ಎಲ್ಲ ಹೇಳ್ತಾರೆ.
ಅಲ್ಲ?
ಹಾ.
ಸ್ಕೂಲಲ್ಲಿ ಟೀಚರ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ?
ಹಾ, ಟೀಚರ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ನಮ್ಮ ಆ, ಇದ್ರಲ್ಲಿ ಶಾಲೆಯಲ್ಲಿ ಸಹ ಒಂದು ಕೈತೋಟ ಉಂಟು ಕೃಷಿದು, ಅದಕ್ಕೆಲ್ಲ.
ಹೌದಾ?
ಹಾ, ಅಲ್ಲಿ ಈ ವರ್ಷ ಬೆಣ್ ಇದು ಬಸಳೆ ಮತ್ತೆ ಮೆಣಸು ಅದೆಲ್ಲ.
ಎಷ್ಟು ಬಗೆಯದು ಬೆಳೆದಿದ್ದೀರಿ ಅಲ್ಲಿ? ಹಾ, ಅದಕ್ಕೆಲ್ಲ ಗೈಡೆನ್ಸ್ ಮಾಡೋದು ನೀವೇನಾ?
ಆ ಇದು ಒಂದು ಚಿಕ್ಕದು, ಇದು ಸಹ ಆಗ ಕ್ಯಾವೆಂಡಿಸ್ ಇದ್ದು ಚಿಕ್ಕದು ವೆರೈಟಿ ನೋಡಿದಾಗೆ ಇದು ಸಹ ಕಾವೇರಿ ಅಂತ ಚಿಕ್ಕದು ವೆರೈಟಿ.
ಹಾ ಹಾ.
ಇದು ಎರಡನೇ ಗೊನೆ, ಅಲ್ಲಿ ಸಹ ಒಂದು ಗೊನೆ ಹಾಕ್ತಾ ಉಂಟು.
ಸಣ್ಣ ಗಿಡ ಆಗೋದು ಅದು.
ಹಾ, ಸಣ್ಣ, ಇಷ್ಟೇ ಸಣ್ಣ ಗಿಡ. ಇದು ನೋಡಿ, ಇದ್ರದ್ದೇ ಕಾವೇರಿದ್ದೇ ಇನ್ನೊಂದು ಸಣ್ಣ ಹೂವಾಗಿದ್ದಷ್ಟೇ. ಇಷ್ಟೇ ನಿಮ್ಗೆ ನೋಡ್ಬೋದು, ಇಷ್ಟೇ ಚಿಕ್ಕದ್ರಲ್ಲಿ ಹೂ ಬರ್ತದೆ. ಇದು ಎರಡು ಕೇರಳ ಮಂಡೋಲ್ ಅಂತ, ಅಂದ್ರೆ ಎರಡು ಸಹ ಒಂದು ವೆರೈಟಿ ಇರೋದ್ರಿಂದ ಒಟ್ಟಿಗೆ ನಟ್ಟಿದ್ದೇವೆ. ಆ, ಮತ್ತೆ ಇದು ಗೋವಾ ಮಂಡೋಲ್ ಅಂತ ಅದ್ರದ್ದೇ, ಆದ್ರೆ ಇದು ಗೋವಾ ಮಂಡೋಲ್ ಅಂತ ಹೆಸರಿದ್ರೆ. ನಾವು ಈಗಾಗಲೇ ತೋರಿಸಿದ್ವಲ್ಲ ಬಾಳೆ ಗಿಡ ಎಲ್ಲ, ಅದಕ್ಕೆ ನಾವು ಗೊಬ್ಬರ ಹಾಕುದು ಸಾವಯವ ದನಗಳ ಗೊಬ್ಬರ. ಆ ದನಗಳಲ್ಲಿ ಇದು ದನ ಸಹ ಒಂದು ಒಂದು ಅದು ಅಂದ್ರೆ ಇದು ಮಲ್ನಾಡ್ ಗಿಡ್ಡ ಅಂತ. ಇದಕ್ಕೆ ಎರಡು ವರ್ಷ ಆಯ್ತು. ಒಂದು ವರ್ಷ ಹಿಂದೆ ಇದನ್ನು ನಮ್ಮ ಕೊಟ್ಟಿಗೆಯಲ್ಲಿ ಚಿರತೆ ಹಿಡಿದಿತ್ತು. ಬೆ- ಬೆಳಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಇದು ಚಿರತೆ ಬಂದು ಹಿಡ್ದು, ಮತ್ತೆ ಅಲ್ಲಿ ನಾವು ಅದಕ್ಕೆ ಬಾಗಿಲಿಟ್ಟಿದ್ವಿ. ಅದಕ್ಕೆ ಅದು ಸೌಂಡ್ ಆಯ್ತು. ಅದನ್ನು ನೋಡಿ ಅಮ್ಮ ಹೋ- ಹೋದ್ರು ಅಲ್ಲಿಗೆ. ಆಮೇಲೆ ಅದು ಚಿರತೆ ಅಮ್ಮ ಬಂದದ್ದು ನೋಡಿ ಅದನ್ನು ಬಿಟ್ಟು ಮೇಲೆ ಹೋಯ್ತು. ಅಮ್ಮ ಬಂದು ನೋಡುವಾಗ ಅದ್ರ ಗಂಟಲಿನಲ್ಲೆಲ್ಲ ಗಾಯ ಇತ್ತು. ಇಲ್ಲಿ ಇನ್ನು ಸಹ ಉಂಟು ನೋಡ್ಬೋದು ಒಂದು ಗಾಯ.
ವೆರೈಟಿ ವೆರೈಟಿಯ ಬಾಳೆಗಳ ಬಗ್ಗೆ ಸೌರವ ಎಕ್ಸ್ಪ್ಲೈನ್ ಮಾಡಿದರು. ಈ ರೀತಿಯ ಕೃಷಿಕರನ್ನು ಬೆಳೆಸುವಂತ ಕೆಲಸ, ಕೃಷಿಯ ವೆರೈಟಿಗಳನ್ನು ಕೊಡುವಂತ ಕೆಲಸ ತುಂಬಾ ಜನರು ಏನು ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಸರ್ಕಾರಗಳೇನೋ ಮಾಡ್ತಿದೆ, ಅದರ ಏನೋ ಯೋಜನೆಗಳು ಮಾಡ್ತಿದೆ ಅಂತ ಹೇಳಿ. ಆದ್ರೆ ನಿಜವಾಗ್ಲೂ ಕೃಷಿಕರ ರಾಯಭಾರಾಗಿ ಕೆಲಸ ಮಾಡ್ತಿರುವಂತವ್ರು ಅವರು ಹೊರಗಡೆ ಎಲ್ಲೂ ಕಾಣ್ಲಿಕ್ಕೆ ಸಿಗುದಿಲ್ಲ. ಅವರು ನೋಡಿ, ನಮ್ಮ ಅಬೂಬಕರ್ ಅವರಿದ್ದಾರೆ. ಪ್ರತಿ ಮಾತಿಗೂ ಈ ಸೌರವ್ ಹೇಳ್ತಿದ್ದೆ, ಅಬೂಬಕರ್ ಅವರು ಕೊಟ್ಟರು ನಮಗೆ ಆ ಬಾಳೆ ಗಿಡಗಳನ್ನು ಅಂತ. ಇದನ್ನು ಕಲೆಕ್ಟ್ ಮಾಡೋದು ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ಆ, ಭಾರತ ದೇಶದ ಮೂಲೆ ಮೂಲೆಯಿಂದ ಅವರು ಕೃಷಿ ಮೇಳಗಳಿಗೆ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು, ಆ, ಅವರಿಗೆ ಜಮೀನಿಲ್ಲ, ಆ ಸೌರವನೊಟ್ಟಿಗೆ ಸೇರ್ಕೊಂಡು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಮನೆಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಬಾಳೆಯ ಕ್ರಾಂತಿಯನ್ನು ಮಾಡ್ತಿದ್ದಾರೆ. ಆ ರೀತಿಯ ಬಾಳೆ ವೆರೈಟಿಗಳನ್ನು ಉಳಿಸುವಂತ ಕೆಲಸ ಇವ್ರದ್ದು ನಿಮಗೆ ಪರಿಚಯ ಇರ್ಬೋದು. ಇವರ ಮನೆಯಲ್ಲಿ ಸುಮಾರು ಸಾವಿರದ ಐನೂರ ಎಂಬತ್ತು ವೆರೈಟಿಯ ಭತ್ತಗಳನ್ನು ಬೆಳೆದಿದ್ದಾರೆ. ನನ್ನ ಚಾನಲ್ ಅಲ್ಲಿ ಒಂದು ವಿಡಿಯೋ ಇದೆ. ಇವರ ಶ್ರೀಮತಿ ಅವರು ಅಸ್ಮಾ ಬಾನು ಅಂತೇಳಿ ಹೈಸ್ಕೂಲ್ ಟೀಚರ್. ಈ ರೀತಿ ಒಂದು ಕೃಷಿಗೋಸ್ಕರ ಸಂಪೂರ್ಣ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ತೊಡಗಿಸಿಕೊಂಡಿದ್ದಾರೆ. ಅದರೊಟ್ಟಿಗೆ ಈ ರೀತಿ ಯುವ ಕೃಷಿಕರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಆ, ಈ ರೀತಿಯ ಗಿಡಗಳು ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ಇವ್ರ ಹತ್ರ ಕೇಳಿದ ತಕ್ಷಣ ಸಿಗುದಿಲ್ಲ ಎಷ್ಟೋ ಸಲ. ಬಾಳೆ ಮೇಳಗಳು ಅಂತ ಆಗ್ತದೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ, ದೊಡ್ಡ ದೊಡ್ಡ ಕೃಷಿ ಮೇಳಗಳಾಗ್ತದೆ. ಅಲ್ಲಿಗೆ ನಾವು ಹೋದ್ರೆ ಅಲ್ಲಿ ವೆರೈಟಿ ವೆರೈಟಿಯ ಈ ರೀತಿಯ ಗಿಡಗಳೆಲ್ಲವೂ ಸಿಗ್ತದೆ. ಆ ಕಾರಣಕ್ಕೋಸ್ಕರ ಆ, ಅಬ್ಬಣ್ಣ ಧನ್ಯವಾದಗಳು ನಿಮ್ಗೆ. ಈ ರೀತಿ ಒಂದು ಆ, ಹುಡುಗನಿಗೆ ಪ್ರೋತ್ಸಾಹ ಕೊಡ್ತಿದ್ರೆ ಅದರೊಟ್ಟಿಗೆ ಒಂದು ಬಾಳೆಯನ್ನು ಉಳಿಸುವಂತ ಕೆಲಸವನ್ನು ಮಾಡ್ತಿದ್ವಿ. ಸೌರವ್, ನಿನ್ನ ಶಾಲೆಯ ಕೆಲಸಗಳ ಮಧ್ಯದಲ್ಲೂ ಆ, ಕೃಷಿಯನ್ನು ಉಳಿಸುವಂತ ಕೆಲಸವನ್ನು ಮಾಡ್ತಿದ್ದೀರಿ. ನಿಮ್ಗೆ ಕೂಡ ಧನ್ಯವಾದಗಳು.
ಹ್ಮ್.